ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಬಹು ನಿರೀಕ್ಷಿತ ಕೇಂದ್ರದ ಬಜೆಟ್ಗೆ ಇನ್ನೇನೋ ದಿನಗಣನೆ ಶುರುವಾಗಿದೆ. ಜಿಎಸ್ಟಿ ಹೆಸರಲ್ಲಿ ಜನರ ಮೇಲೆ ಬರೆ ಎಳೆಯುತ್ತಿರೋ ಕೇಂದ್ರ ಸರ್ಕಾರ ಈಗ ಮಧ್ಯಮ ವರ್ಗಕ್ಕೆ ಕೊಂಚ ರಿಲೀಫ್ ಕೊಡೋ ಮನಸ್ಸು ಮಾಡಿದೆಯಂತೆ. ಹಾಗಾದ್ರೆ ಏನ್ ಮನಸ್ಸು ಮಾಡಿದೆ, ಎಲ್ಲಿ ರಿಲೀಫ್ ಕೊಡ್ತಾ ಇದೆ ನೋಡೋಣ ಬನ್ನಿ. 2025ರ ಕೇಂದ್ರ ಬಜೆಟ್ನ ಸಿದ್ಧತೆಗಳು ಭರದಿಂದ ಸಾಗುತ್ತಿದ್ದು, ವಾರ್ಷಿಕ 10ರಿಂದ 15 ಲಕ್ಷ ರೂಪಾಯಿಗಿಂತ ಕಡಿಮೆ ಆದಾಯ ಇರುವವರಿಗೆ ತೆರಿಗೆ ವಿನಾಯಿತಿಯ ಸಿಹಿ ಸುದ್ದಿ ಸಿಗಲಿದೆ ಅಂತ ಮೂಲಗಳು ತಿಳಿಸಿವೆ. ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಲು ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಹಾಗೂ ಮೂಲ ಸೌಕರ್ಯಗಳಿಗೆ ಬಜೆಟ್ ಹೆಚ್ಚಿನ ಗಮನ ಹರಿಸಲಿದೆ ಎನ್ನಲಾಗ್ತಿದೆ. ಮಧ್ಯಮ ವರ್ಗದವರಿಗೆ ತೆರಿಗೆಯಲ್ಲಿ ವಿನಾಯಿತಿ ಸಿಗಲಿದ್ದು, ಇದರಿಂದ ಜನರ ಖರ್ಚಿನ ವೆಚ್ಚ ಹೆಚ್ಚಾಗಿ ಆ ಮುಖೇನ ಆರ್ಥಿಕ ಯಂತ್ರಕ್ಕೆ ಭಾರಿ ಲಾಭವಾಗುವ ನಿರೀಕ್ಷೆಯನ್ನ ಕೇಂದ್ರ ಸರ್ಕಾರ ಹೊಂದಿದೆ ಅಂತ ಸರ್ಕಾರದ ಮೂಲಗಳು ತಿಳಿಸಿವೆ. ಅಲ್ಲದೆ ಭಾರತೀಯ ಕಂಪನಿಗಳು ಜಾಗತಿಕ ಸ್ಪರ್ಧೆಯಲ್ಲಿ ಮುಂಚೂಣಿಯಲ್ಲಿರಲು ಎಐನ ಬಳಕೆಯ ಕುರಿತಾಗಿಯೂ ಬಜೆಟ್ ಗಮನ ಹರಿಸಲಿದೆ. ಎಐನಿಂದ ಉದ್ಯೋಗಾವಕಾಶ ಕ್ಷೀಣಿಸುತ್ತದೆ ಎಂಬ ಕಳವಳದ ನಡುವೆ ಈ ಸಂಗತಿ ಪ್ರಾಮುಖ್ಯತೆ ಪಡೆದಿದೆ. ಹೊಸ IT ಕಾಯ್ದೆ ಮಂಡನೆ ನಿರೀಕ್ಷೆ. ಈ ಬಾರಿಯ ಸಂಸತ್ತಿನ ಬಜೆಟ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರವು ಹೊಸ ಆದಾಯ ತೆರಿಗೆ ಮಸೂದೆಯನ್ನ ಮಂಡಿಸಲು ಸಾಧ್ಯತೆ ಇದ್ದು, ಈ ಮಸೂದೆಯು ಈಗಿರುವ ತೆರಿಗೆ ಕಾನೂನನ್ನ ಸರಳಗೊಳಿಸುವ ಮತ್ತು ಒಟ್ಟಾರೆ IT ಕಾನೂನಿನ ಪುಟಗಳನ್ನು 60% ಕಡಿತಗೊಳಿಸುವ ಗುರಿ ಹೊಂದಿದೆ. 6 ದಶಕಗಳಷ್ಟು ಹಳೆಯ 1961ರ ಆದಾಯ ತೆರಿಗೆ ಕಾನೂನನ್ನ 6 ತಿಂಗಳೊಳಗೆ ಸಮಗ್ರವಾಗಿ ಪುನರ್ ಪರಿಶೀಲನೆ ನಡೆಸುವುದಾಗಿ ಹಣಕಾಸು ಸಚಿವೆ nirmala sitharaman ಈ ಹಿಂದೆ ಹೇಳಿದ್ರು. ಇದು ಸಂಪೂರ್ಣವಾಗಿ ಹೊಸ ಮಸೂದೆಯಾಗಿದ್ದು, ಈಗಾಗಲೇ ಕಾನೂನು ಸಚಿವಾಲಯ ಕರಡು ಮಸೂದೆಯನ್ನ ಅಂತಿಮಗೊಳಿಸಿದೆ. ಇದೇ ಬಜೆಟ್ ಅಧಿವೇಶನದ ಎರಡನೇ ಭಾಗದಲ್ಲಿ ಮಸೂದೆ ಮಂಡನೆಯಾಗಲಿದೆ ಅಂತ ಮೂಲಗಳು ತಿಳಿಸಿವೆ. ಬಜೆಟ್ ಅಧಿವೇಶನ ಜನವರಿ 31ರಿಂದ ಏಪ್ರಿಲ್ 4ರವರೆಗೆ ನಡೆಯಲಿದೆ. ಇದರಲ್ಲಿ ಮೊದಲ ಹಂತ ಜನವರಿ 31ರಿಂದ ಫೆಬ್ರವರಿ 13ರವರೆಗೆ ನಡೆಯಲಿದ್ದು, ಫೆಬ್ರವರಿ 1ರಂದು ಕೇಂದ್ರ ಬಜೆಟ್ ಮಂಡನೆಯಾಗಲಿದೆ. ಆ ಬಳಿಕ ಮಾರ್ಚ್ 10ರಿಂದ ಏಪ್ರಿಲ್ 4ರವರೆಗೆ ಎರಡನೇ ಹಂತದ ಅಧಿವೇಶನ ನಡೆಯಲಿದೆ. ಸಿಬಿಡಿಟಿಯು ಆಂತರಿಕ ಸಮಿತಿಯೊಂದನ್ನು ರಚನೆ ಮಾಡಿದ್ದು, ಇದು IT ಕಾಯ್ದೆಯು ಸರಳವಾಗಿರಬೇಕು, ಸಂಕ್ಷಿಪ್ತವಾಗಿರಬೇಕು ಮತ್ತು ಸುಲಭವಾಗಿ ಅರ್ಥವಾಗುವಂತಿರಬೇಕು. ಈ ಮುಖೇನ ವಿವಾದಗಳು, ದಾವೆಗಳು ಕಡಿಮೆಯಾಗಿ ಮತ್ತು ತೆರಿಗೆದಾರರಿಗೆ ತೆರಿಗೆ ಕುರಿತು ಖಚಿತತೆ ಬರುವ ರೀತಿಯಲ್ಲಿ ಹೊಸ ಕಾಯ್ದೆ ಇರುವಂತೆ ಮೇಲ್ವಿಚಾರಣೆ ನಡೆಸುತ್ತಿದೆ. 22 ವಿಶೇಷ ಉಪಸಮಿತಿಗಳು IT ಕಾಯ್ದೆಯ ವಿವಿಧ ಅಂಶಗಳ ಕುರಿತ ಪುನರ್ ಪರಿಶೀಲನೆಗೆಂದೇ ರಚನೆ ಮಾಡಲಾಗಿದೆ. ಇನ್ನು ಕಾಯ್ದೆಯಲ್ಲಿ ಬಳಸುವ ಭಾಷೆಯನ್ನ ಸರಳಗೊಳಿಸುವಿಕೆ, ವಿವಾದಗಳ ಕಡಿತ ಮತ್ತು ಅನಗತ್ಯ ಅಂಶಗಳನ್ನು ಕಾಯ್ದೆಯಿಂದ ತೆಗೆದುಹಾಕುವುದು ಸೇರಿ 4 ವಿಭಾಗಗಳಲ್ಲಿ ಸುಧಾರಣೆಗೆ ಸಾರ್ವಜನಿಕರಿಂದ ಅಭಿಪ್ರಾಯಗಳನ್ನು ಆಹ್ವಾನಿಸಲಾಗಿತ್ತು. ಅದರಂತೆ ಆದಾಯ ತೆರಿಗೆ ಇಲಾಖೆಯು 6,500 ಸಲಹೆಗಳನ್ನು ಸ್ವೀಕರಿಸಿದೆ. ಇದನ್ನ ಆಧರಿಸಿ ಕೆಲ ನಿಬಂಧನೆಗಳು ಮತ್ತು ಪರಿಚ್ಛೇದಗಳನ್ನು ಕಡಿತಗೊಳಿಸಲು ನಿರ್ಧರಿಸಲಾಗಿದೆ. ಒಟ್ಟಾರೆ 15 ಲಕ್ಷಕ್ಕಿಂತ ಆದಾಯ ಕಡಿಮೆ ಇರೋರ ನೆರವಿಗೆ ಧಾವಿಸಲು ಕೇಂದ್ರ ಸರ್ಕಾರ ಚಿಂತನೆ ನಡೆಸ್ತಾ ಇರೋದು ಪಾಸಿಟಿವ್ ಸೈನೇ ಸರಿ. ಇದು ಮಾತಲ್ಲಿ ಚರ್ಚೆಯಲ್ಲಿ ಮಾತ್ರ ಇರದೆ ಜಾರಿಗೆ ಬರಲಿ, ಮಧ್ಯಮ ವರ್ಗದ ಮೇಲಿನ ಟ್ಯಾಕ್ಸ್ ಅಟ್ಯಾಕ್ ನಿಲ್ಲಲಿ ಅನ್ನೋದು ಮಿಡಲ್ ಕ್ಲಾಸ್ ಜನರ ಆಶಯ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.